ನಟ ಶ್ರೀಮುರಳಿ ಅವರಿಗೆ ಏನಾಗಿದೆ? ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಶ್ರೀಮುರಳಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಸದ್ಯ ಈ ಮಾಹಿತಿ ಇದೀಗ ಬರ್ತದೆ ಅಂತ ಹೇಳ್ಬೋದು. ಅದು ಬಘೀರ ಸಿನಿಮಾದ ಟೀಸರ್ ಈಗಾಗಲೇ ಬಂದಿದೆ. ಈ ಟೀಸರ್ ಮೇಲೆ ಸಾಕಷ್ಟು ಪ್ರಾಮಿಸಿಂಗ್ ಆಗಿದೆ ಎಂದು ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಈ ಹಿಂದೆನೂ ಕೂಡ ಬಘೀರ ಸಿನಿಮಾದ ಒಂದು ಫೈಟ್ ಸೀಕ್ವೆನ್ಸಲ್ಲಿ ಕೈ ಕೂಡ ಮುರಿದುಕೊಂಡಿದ್ದ ಘಟನೆ. ಹೊಂಬಾಳೆ ಸಿನಿಮಾ ನಿರ್ಮಾಣ ಮಾಡ್ತಿರುವಂಥ ಈ ಸಿನಿಮಾಕ್ಕೆ ಈಗಾಗಲೇ ಟೀಸರ್ ಕೂಡ ಸಿಕ್ಕಾಪಟ್ಟೆ ದೊ- ದೊಡ್ಡದಾಗಿ ಬಂದಿದೆ ಅಂತ ಹೇಳ್ಬೋದು. ಈ ಟೀಸರ್ ಮೇಲೆ ಬರ್ತಿದ್ದಂಗೆ ಸಾಕಷ್ಟು ಜನ ಅಭಿಮಾನಿಗಳು ಬಘೀರ ಸಿನಿಮಾ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರೋ ಸಂದರ್ಭದಲ್ಲಿ, ಏನೇನೋ ಕ್ಲೈಮ್ಯಾಕ್ಸ್ ಚಿತ್ರೀಕರಣದ ಸುಮಾರು ದೊಡ್ಡ ಮಟ್ಟಿಗೆ, ಅಂದರೆ ಇಪ್ಪತ್ತು ನಿಮಿಷಕ್ಕೂ ಅಧಿಕ ದೊಡ್ಡ ಮಟ್ಟಿಗೆ ಇರುವಂಥ ಫೈಟ್ ಸೀಕ್ವೆನ್ಸಲ್ಲಿ ನಿನ್ನೆ ಭಾಗವಹಿಸಿದ್ದಾರೆ. ಈ ಭಾಗವಹಿಸಿದ ಸಂದರ್ಭದಲ್ಲಿ ರಿಯಲ್ ಸ್ಟಂಟನ್ನೇ ಮಾಡೋಕ್ಕೆ ಹೋಗಿದ್ದಾರಂತೆ ಶ್ರೀಮುರಳಿ ಅವರು. ಆ ಸಂದರ್ಭದಲ್ಲಿ ಅವರಿಗೆ ಕಾಲಿಗೆ ತೀವ್ರದ ಪೆಟ್ಟು ಬಿದ್ದಿದೆ. ಇನ್ನು ನಾರ್ಮಲ್ ಕಾಲು ಉಳುಕಿರ್ಬೋದು ಅಂತ ಅವರು ಆಸ್ಪತ್ರೆಗೆ ಹೋದಾಗಲೇ ಮುರಳಿಯವರಿಗೆ ಮತ್ತೊಂದು ಆಘಾತನ ಎದುರಾಗಿದ್ದು. ಹೌದು, ಆಗಲೇ ಅವ್ರಿಗೆ ಗೊತ್ತಾಗಿದ್ದು ಕಾಲು ಮೃತವಾಗಿದೆ ಅಂತ. ಸದ್ಯ ಈಗ ಆಸ್ಪತ್ರೆ ವೈದ್ಯರು ಕೂಡ ಈ ಮೂಲಕ ಈಗ ಹೇಳಿರೋದು ಏನಪ್ಪ ಅಂದರೆ, ಇನ್ನೂ ಕೆಲವು ದಿನಗಳು, ಅಂದರೆ ಇನ್ನು ಎರಡು ತಿಂಗಳ ಕಾಲ ಬೆಡ್ ರೆಸ್ಟಲ್ಲಿ ಇರಬೇಕು ಅಂತ. ಇದೊಂದು ಹೊಂಬಾಳೆ ಸಿನಿಮಾ ತಂಡಕ್ಕೆ ಮತ್ತೊಂದು ತಲೆನೋವಾಗಿ.